ನೋಡಿ, ಇದು ದಿನಾಂಕ ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತು ಆ ಅಲ್ಲಿ ಮನೆಯೊಂದು ಒಡೆದಾಕಿದ್ದಾರೆ. ಎಲ್ಲರಿಗೂ ಗೊತ್ತಿರೋ ವಿಷಯ. ನೋಡಿ, ಆ ತಾತ ಈ ಮಳೆ ಬರುವಾಗ ಒದ್ದಾಡೋಕೆ ಏನು ಕೆಲಸ ಮಾಡ್ತಾರೆ ನೋಡಿ. ಇವರಿಗೆ ಯಾರು ಯೋಗ್ಯತೆಗೆ ಮಾಡಿರೋ ಕೆಲಸ, ಯಾರು ಯಾರನ್ನೋ ಉದ್ಧಾರ ಮಾಡಲಿಕ್ಕೋಸ್ಕರ ಮಾಡಿರೋದಲ್ಲ. ಇವರಿಗೆ ಫಸ್ಟ್ ಎ ಸಿ ಅವರೇ, ಡಿ ಸಿ ಅವರೇ, ಉಸ್ತುವಾರಿ ಸಚಿವರೇ, ನೀವು ಇವರಿಗೆ ಒಂದು ವ್ಯವಸ್ಥೆ ಮಾಡಿಕೊಳ್ಳಿ ಮೊದಲು, ಆ ನಂತರ ಹೊಡೆದಾಕಿ. ನೀವು ಎಲ್ಲವನ್ನು ಹೊಡೆದಾಕಿದ್ರಲ್ಲ, ಇವರಿಗೆ ವ್ಯವಸ್ಥೆ ಮಾಡಿಕೊಳ್ಳಿ. ಇವರೆಲ್ಲ ಹೋಗೋಣ. ಇವರು ಕಾಪಿನ ಬಾಗಿಲು, ಕೌಕ್ರಾಡಿ ಗ್ರಾಮ ಪಂಚಾಯತ್ ಕಾಪಿನ ಬಾಗಿಲು. ಅಲ್ಲಿ ಪರಿಸ್ಥಿತಿ ನೋಡಿ, ಮಳೆ ಬರ್ತಾ ಇದೆ. ಆ ಅವ್ರ ಶಾಪ ನಿಮಗೆಲ್ಲ ತಾ ತಾಗದೆ ಇರುತ್ತಾ ನಿಮಗೆ? ಯಾರು ಕಂದಾಯ ಸಚಿವರು ಇದ್ರೆ ಆದಷ್ಟು ಬೇಗ ಕಳಿಸಿಕೊಡಿ ಇವರಿಗೆ. ನೋಡಿ ಪರಿಸ್ಥಿತಿ ನೋಡಿ ಹೆಂಗಿದೆ ಅಂತ. ಮಳೆ ಬರ್ತಾ ಇದೆ, ಇವರು ಎಲ್ಲಿ ಉಳ್ಕೊಳ್ಳೋಣ? ನೀವು ಬಂದು ಮನೆ ಹೊಡೆದಾಕಿ ಹೋಗಿರಲ್ಲ, ಒಂದು ಸೀಟ್ ತೆಗಿತೀವಿ, ಎಲ್ಲ ಒಂದು ಕಂಬ ಹಾಕಿ ಆದ್ರೆ ಬರ್ತೀನಿ ಅಂತ ಹೇಳಿ ಅದಕ್ಕೂ ಬಿಟ್ಟಿಲ್ವಲ್ಲ ನೀವೆಲ್ಲ. ಎಲ್ಲವನ್ನು ಹೊಡೆದಾಕಿದ್ರಲ್ಲ ನೀವು. ಆ ನೀರು ಕಾಯಿಸೋ ಪಾತ್ರೆನ ಹೊಡೆದಾಕಿರಲ್ಲ, ಅನ್ನ ಮಾಡೋ ಪಾತ್ರೆ ತೆಗಿಲಿಕ್ಕೆ ಬಿಟ್ಟಿಲ್ವಲ್ಲ ಹೊರಗಡೆಯಿಂದ. ಅಷ್ಟು ದ್ರೋಹ ಇವರ ದೇಶಕ್ಕೆ ಏನು ಮಾಡಿದ್ದಾರೆ? ಏನು ದೇಶ ಉಗ್ರಾಮಿಗೆ ಚಟುವಟಿಕೆಯನ್ನು ಮಾಡಿದ್ದಾರೆ ಇವರು? ಅಶೋಕಾಚಾರ್ಯವರೇ ನೋಡು ನೀನು, ಆರ್ ಟಿ ಐಲಿ ರಿಪೋರ್ಟ್ ಇದೆ, ಇದು ಕೇಸ್ ಮಾಡಿ ಬಡವರನ್ನು ಬೀದಿ ತಂದು ಹಾಕಿರೋದು. ನೀನೇ ಯೋಗ್ಯತೆ ಮಾಡಯ್ಯ, ಆ ಧರ್ಮಸ್ಥಳದ ಮಾಡು. ಸಾವಿರಾರು ಕೋಟಿ ಇದೆ ಅಲ್ಲ, ತಿಂದಾಕ್ತಾ ಇದಾರಲ್ಲ, ಅದನ್ನು ಮಾಡು, ಬಡವರೇ ಕೊಡಿಸು. ಗುರುವಾನಿ ಕೆರೆಯಲ್ಲ ಇದೆ ಇವಾಗ ಹದಿನಾಲ್ಕು ಎಕರೆ ಜಾಗ, ಆ ಕೆರೆಯ ಪಕ್ಕದ ಉಂಡೆಲ್ಲ ತಿಂದಾಕಿದ್ದಾರೆ. ಅದನ್ನೇ ತಗೋ ನೀನು, ಅದನ್ನೇ ಕೇಳೋರಿಗೆ ಯಾರಂತ ಧರ್ಮಸ್ಥಳದವರು ಸೇರಿ ತಿಂದಾಕಿದ್ದಾರೆ. ಇವರ ಶಾಪ ನಿಮಗೆ, ಶಾಪ ಶಾಪ ಮುಟ್ಟದೇ ಇರಲ್ಲ ನಿಮಗೆ. ನೋಡಿ, ಇದು ಪ್ರತಿಮ ಪ್ರತಿಭಟನೆ ಮಾಡುವ ಜಾಗ. ಫುಲ್ಲು ಮಳೆ ಬರ್ತಾ ಇದೆ, ಅದಕ್ಕೆ ಇವರು ಅಲ್ಲಲ್ಲ ಹೋಗಿ ಸೇರ್ಕೊಂಡಿದ್ದಾರೆ.
ಬುಕ್ ಮಾತ್ರ ಬರ್ಕಾದೆ ಬುಕ್ ಬೋಪೇರು.
ನಮಸ್ತೆ ಸರ್, ನನ್ನ ಹೆಸರು ರೇಣುಕಾ ಅಂತ. ಈಗ ಈ ಮನೆ ಡಮಾಶ್ ಆಗಿದೆಯಲ್ಲ, ರಾಧಮ್ಮ ಮುತ್ತುಸ್ವಾಮಿಯವರ ಏಕೈಕ ಪುತ್ರಿ ನಾನು. ಈ ಕಾರಣ ಇಷ್ಟೇ, ಈ ಜಾಗದಲ್ಲಿ ನಂದೇನು ಸಹಾಯ ಇಲ್ಲ. ನಾನು ಅವರ ಮಗಳು, ಮಗಳಿಗೆ ತಕ್ಕಾಗೆ ತಂದೆ ತಾಯಿಗೆ ಬರೋ ಹೋಗೋ ಅವಕಾಶ ಇದೆ. ಅದರಲ್ಲಿ ಏನಂದರೆ, ನಾನು ಮುಂದೆ ಐದು ವರ್ಷ ಹಿಂದೆ ಶಿವಾಜಿಯಲ್ಲಿ ಕೆಲಸ ಮಾಡ್ತಿದ್ದೆ. ನಮ್ಮ ದನಿಯ ಹೆಸರು ಎ ಸಿ ಕೊರಿಯನ್ ಅಂತ. ಅವರ ಜಾಗದಲ್ಲಿ ಕೆಲಸ ಮಾಡ್ಕೊಂಡಿದ್ದಾಗ ಏನು ತೊಂದರೆ ಇಲ್ಲ, ಆರಾಮಾಗೇ ಇದ್ವಿ, ಬರ್ತಿದ್ವಿ, ಹೋಗ್ತಿದ್ವಿ, ಎಲ್ಲ ಚೆನ್ನಾಗೇ ಇದ್ವಿ. ಅಪ್ಪಮ್ಮ ಬರಬಾರ್ದು, ಅಣ್ಣ ಬರಬಾರ್ದು, ನೆಂಟರು ಬರಬಾರ್ದು ಅಂತ ಹೀಗೆ ನಮ್ಗೆ ಐದು ವರ್ಷ ಆ ಜಾಗದಿಂದ ಎಲ್ಲೂ ಹೋಗ್ಲಿಕ್ಕಿಲ್ಲ. ಐದು ವರ್ಷ ನಮಗೊಂದು ಸೆಂಟ್ರಲ್ ಜೈಲು, ಬಳ್ಳಾರಿ ಜೈಲು ಇದೆಯಲ್ಲ, ಆ ಥರ ನಾವಿದ್ವಿ. ಆದರೂ ಸಹಿಸ್ಕೊಂಡಿದ್ವಿ. ನೆಂಟರು ಬಂದ್ರೂ ಬರ್ಲಿಕ್ಕಿಲ್ಲ ಅನ್ನೋರು. ಹೀಗೆ ನೋಡಿ ನೋಡಿ ಲಾಸ್ಟಿಗೆ ಒಂದು ದಿವಸ ಮನೆಯೆಲ್ಲ ಕೆಲಸ ಮಾಡುವಾಗ ಹೆಣ್ಮಗಳೇ ಬರಬೇಕು, ಗಂಡು ಮಕ್ಳು ಬರಬಾರ್ದು. ಚಹಾ ಕೊಡ್ಬೇಕಾದ್ರು ಹೆಣ್ಮಕ್ಳೇ ಬರಬೇಕು, ಗಂಡು ಮಕ್ಳು ಬರಬಾರ್ದು. ಮತ್ತು ನಾವು ಚಹಾ ತಗೊಂಡೋದ್ರೆ ಹಿಂದೆ ಮುಟ್ಟೋದು ಮುಂದೆ ಮುಟ್ಟೋದು, ನಮಗೊಂಥರ ಕಿರಿಕಿರಿ, ಮಾನಸಿಕ, ನಮಗೊಂಥರ ಹೇಳಲಿಕ್ಕೆ ಗೊತ್ತಿಲ್ಲ, ಆ ಥರ ಒಂದು ಹಿಂಸೆ ಅವರಿಂದ. ಯಾರಲ್ಲಿ ಹೇಳ್ಬೇಕು ಸರ್, ಬಡ ಹೆಣ್ಮಕ್ಳು ನಮಗೆ ಜೀವದ ಮೇಲೆ ಆಸೆ ಇರುತ್ತಲ್ಲ. ಅವ್ರು ಮೊದಲೇ ನೋಡಿ ಈಗಾಗಲೇ ಒಂದು ಕೊಲೆ ಆಗಿದೆ ಆ ಜಾಗದಲ್ಲಿ, ಹಾಗೆ ನಮ್ಮನ್ನು ಕೊಂದರೆ ನಾವು ಯಾರಿಗೆ ಸಹ ಹೇಳಲಿಲ್ಲ. ಹೇಗಾದರೂ ಮಾಡಿ ಇಲ್ಲಿಂದ ಒಂದು ಜೀವದಿಂದ ಹೊರಗೆ ಬಂದರೆ ಎಲ್ಲಾನ ಬದುಕ್ಬೋದು, ಜೀವದಿಂದ ಹೊರಗೆ ಬಂದರೆ ಎಲ್ಲಾನ ಬದುಕ್ಬೋದು. ಅದೇ ಒಂದು ಧೈರ್ಯದಲ್ಲಿ ಸರ್ ನಾವಿರೋದಿಲ್ಲ ನಮ್ಮ ಒಂದು ಜೀವನಕ್ಕೆ ಎಲ್ಲಾನ ಒಂದು ದ ಆಗ ಹೋಗುವಾಗ ಹೇಳಿದ್ರು, ನನ್ನ ಜಾಗ ಬಿಟ್ಟು ನೀವೆಲ್ಲೂ ಅನ್ನ ತಿನ್ನೋದಿಲ್ಲ, ನನ್ನ ಜಾಗದಲ್ಲಿ ತಿಂದರೆ ಅನ್ನ, ಹಾಗಾದ್ರೆ ಮತ್ತೆಲ್ಲೂ ಅನ್ನ ಸಿಗ ಸರ್, ನಿಮ್ಮಂಥ ಮನೆಗೆ ಅನ್ನ ಸಿಗಲ್ವಾ ಸರ್? ಏನು ಸರ್ ನಿಮ್ಮಂಥ ಮನೆಗೆ ಅನ್ನ ಸಿಗಲ್ವಾ? ಹಾಗೆ ಹೇಳಿದವರು ಇವತ್ತು ಅವರೇ ನನಗೆ ಇಷ್ಟೆಲ್ಲ ಪಿತೂರಿ ಮಾಡ್ತಿದ್ದಾರೆ. ಇದು ನೂರಕ್ಕೆ ನೂರು ಸತ್ಯ ಸರ್.
ನಿಮಗೆ ದೈಹಿಕವಾಗಿ ಹಿಂಸೆ ಕೊಟ್ಟಿದ್ದು ಯಾರು?
ಎ ಸಿ ಕೊರಿಯನ್ ಸರ್. ನಮಗೆ ಚಹಾ ಕೊಡುವಾಗ ಹಿಂದೆಯಿಂದ ಬಂದು ಹಗ್ಗು ಮಾಡೋದು, ನಮ್ಗೆ ಅದು ಹೇಳಲಿಕ್ಕಿಲ್ಲ. ನಾನು ನನ್ನ ಗಂಡ ಬಿಟ್ಟು ಹೋಗೋ ಪರಿಸ್ಥಿತಿ ಆಗಿತ್ತು ನಮಗೆ ಅವರಿಂದ. ಅಷ್ಟು ಜೀವ ಹಿಂಸೆ ನಮಗೆ. ಗಂಡನಲ್ಲಿ ಹೇಳಿದ್ರೆ ನಿಂದೇನಾರು ಚಿಮ್ಕಾರೆ, ಗಂಡಸ್ರ ಕೆಲವರು ಹಾಗೆ, ಎಲ್ಲರಿಗೂ ಹೇಳಲಿಕ್ಕಿಲ್ಲ, ಕೆಲವ್ರದ್ದು ಹಾಗೆ ಅಲ್ಲ ಸರ್. ಆಮೇಲೆ ನಮ್ಮ ಮನೆಯವರಿಗೆ ಸ್ವಲ್ಪ ವಿಷಯ ಮಾನವಕ್ಕೆ ಅರ್ಥ ಆಯಿತು. ಆ ನಂತರ ಸರಿ ನಾವಿರೋದೇ ಬೇಡ, ನಾವೆಲ್ಲ ನಾವು ಹೋಗಿ ಒಂದು ದಿವಸ ಗಂಜಿ ಕುಡಿದ್ರು ನೆಮ್ಮದಿಯಾಗಿರುವಂತ ನಾವು ಆ ಜಾಗ ಬಿಟ್ಟು ಬಂದ್ವಿ. ಆ ಜಾಗ ಬಿಟ್ಟು ಬಂದ ನಂತರ ಮತ್ತೆ ಕರೆದಿದ್ದೆ ನಮ್ಮನ್ನು, ನಾವು ಹೋಗ್ಲಿಲ್ಲ. ನಮಗೆ ಅಂಥ ಕೆಲಸ ಬೇಡ ಸರ್, ನಾವು ಮರ್ಯಾದೆಗೆ ಬದುಕೋರು ಸರ್, ಮರ್ಯಾದೆಯನ್ನು ಮಾರಿಕೊಂಡು ಬದುಕ ಹೆಣ್ಮಕ್ಳಲ್ಲ. ಯಾರು ಹೇಗೆ ನನ್ನ ಯುಕ್ತಿಯಾಗಿ ಹೇಳೋದು, ನಮ್ಮ ಮರ್ಯಾದೆಯನ್ನು ಬದುಕಿ ಮಾರಿಕೊಂಡು ಬದುಕೋ ಜೀವನ ನಮಗಲ್ಲ. ಈ ಈ ಕಾರಣಕ್ಕೆ ಇವತ್ತು ಈ ಜಾಗದ ಮನೆಯನ್ನು ಹೊಡಿಲಿಕ್ಕೆ ಆ ವ್ಯಕ್ತಿಯ ಕಾರಣ.
ನೀವು ಇದರ ಬಗ್ಗೆ ಠಾಣೆಯಲ್ಲಿ ಕಂಪ್ಲೇಂಟ್ ಮಾಡಿದ್ದೀರಾ?
ಠಾಣೆಯಲ್ಲಿ ಅವರ ವ್ಯಕ್ತಿತ್ವವಾಗಿ ನಾವು ಹೇಳಿಲ್ಲ ಸರ್, ಅವರು ಹಣಕಾಸಿದ್ದವರು, ನಾವು ಕೂಲಿನಲ್ಲಿ ಮಾಡೋರು. ನಾಳೆ ನಾನು ಜಾಗದಿಂದ ಹೊರಗೆ ಬರುವಾಗ ನನ್ನನ್ನ ಜಾಗದಲ್ಲಿ ಇದು ಹೋಯ್ತು, ಅದು ನನ್ನ ಮೇಲೆ ಕಂಪ್ಲೇಂಟ್ ಕೊಡೋದ್ರಲ್ಲಿ ಯಾವ ಗ್ಯಾರಂಟಿ ಸರ್? ಯಾರಿದ್ದಾರೆ ಅದಕ್ಕೆ ನನ್ನ ಪರವಾಗಿ? ಯಾರು ಇಲ್ಲ. ಇವತ್ತಿಂಥ ಮನೆಯನ್ನು ಹೊಡೆಯುವಾಗಲೇ ಯಾರೂ ಇಲ್ಲ. ಮತ್ತೆ ನನಗೆ ನಾಳೆ ಅವರ ಮೇಲೆ ಧಮಕಿ ಹಾಕಿ ನನಗೆ ಯಾರು ಸರ್ ಹೆಲ್ಪ್ ಇದ್ದಾರೆ? ಇದುವರೆಗೆ ಯಾರು ಹೇಳಿಲ್ಲ. ನನಗೆ ಇವತ್ತು ನೆನಪಾಗ್ತುಂಟು, ಇವತ್ತು ಅವ್ರು ಹೇಳಿದ್ದು ನಿಜ ಅಲ್ಲ, ನೀನು ಎಲ್ಲಿ ಹೋದ್ರು ಬದುಕಲಿಕ್ಕಿಲ್ಲ, ಅನ್ನ ತಿನ್ಲಿಕ್ಕೆ ಬಿಡೋದಿಲ್ಲ ಅಂತ. ಅದು ಇವತ್ತು ಹಾಗೆ ಅಲ್ಲ ಸರ್ ಮಾಡ್ತಿರೋದು. ಉಲ್ಲೇಖನ ಮಾಡಿ ನೋಡುವಾಗ ಅದು ಅನ್ಸುತ್ತೆ, ಅವರಲ್ಲೂ ಹೆಣ್ಮಕ್ಳಿದ್ದಾರೆ, ಅವರ ಹೆಣ್ಮಕ್ಳಿಗೆ ಬಂದ್ರೆ ಹಾಗೆ ಅಲ್ಲ ಸರ್ ಕಷ್ಟ. ಹಾಗೆ ನಮ್ಗೆ ನ್ಯಾಯ ಕೊಡೋರು ದೇವರಿದ್ದಾರೆ, ನಿಮ್ಮಂಥವ್ರು ಇದ್ದಾರೆ ಸರ್. ನಂಗೆ ನ್ಯಾಯ ಬೇಕು. ನನ್ನ ತಂದೆ ತಾಯಿ ಮನೆ ಹೋಗಿದೆ, ಮನೆ ಬೇಕು. ನನಗೆ ಅನ್ಯಾಯ ಆಗಿದೆ, ನನ್ನ ಅನ್ಯಾಯಕ್ಕೆ ಒಂದೇ ಕಾರಣಕ್ಕೆ ಇಷ್ಟೆಲ್ಲ ಆಗ್ತಿರೋದಂತ ನನ್ನ ಒಂದು ಅನಿಸಿಕೆ, ನನ್ನ ದೈಹಿಕವಾದ ಮಾನಸಿಕ ಹಿಂಸೆ ಇದು. ಯಾರಿಗೂ ಇಂಥ ಹಿಂಸೆ ಆಗ್ಬಾರ್ದು ಸರ್. ಒಂದು ತೋಟದಲ್ಲಿ ಕೆಲಸ ಅಂದ್ರೆ ಒಂದು ಪವಿತ್ರವಾದ ದೇವಸ್ಥಾನದಲ್ಲಿ ಕೆಲಸ, ಹೌದಲ್ಲ ಸರ್? ಆ ದೇವಸ್ಥಾನಕ್ಕೆ ಯಾವ್ದಾನ ಒಂದು ಮೈಲಿಗೆ ಆಗ್ತದ? ಆಗ್ಲಿಕ್ಕಿಲ್ಲ. ನಾವು ದನಿ ಬರಲಿ ಬರದೇ ಇರಲಿ, ನಮ್ಮ ಮನೆ ದಿನನಿತ್ಯ ದೇವಸ್ಥಾನ ಎಷ್ಟು ತೊಳೆದು ಬಳದು ಕ್ಲೀನಾಗಿರ್ತೀವಿ, ಹಾಗೆ ಅಲ್ಲಿ ಕೆಲಸ ಕಾರ್ಯಗಳು ಚಟುವಟಿಕೆ ಚೆನ್ನಾಗಿತ್ತು. ಲಾಸ್ಟ್ ಲಾಸ್ಟಿಗೆ ಇವನ ಬುದ್ಧಿಯನ್ನು ತೋರಿಸಿಬಿಟ್ಟು ಆಯಾ ಒಂದೇ ಕಾರಣಕ್ಕೆ ಹೊರಗೆ ಬಂದ್ವಿ. ಆ ಒಂದೇ ಕಾರಣದಲ್ಲಿ ಅವಳು ನಮ್ಗೆ ಹೀಗೆ ಆಗಿದೆ, ಅವಳು ನಮ್ಗೆ ಸಿಗ್ಲಿಲ್ಲ ಅಂತ ಒಂದೇ ಉದ್ದೇಶಕ್ಕೆ ಇವತ್ತು ಇಷ್ಟು ತನಕ ನಮ್ಮನ್ನು ವಿಷ ಒಂದು ಕೊಡ್ಲಿಲ್ಲ. ಅಷ್ಟು ಮಾಡಿದ್ದಾನೆ, ಅರ್ಧ ಜೀವ ತೆಗ್ದು ಇನ್ನೊಂದು ಚೂರು ಉಂಟು ಅವನೇ ತೆಗಿಲಿಕ್ಕೆ. ವಿಷ ಕೊಡ್ಬೋದು ಸರ್ ಯಾವ್ದಾನ ಯಾರೊಟ್ಟಿಗೆ. ಈಗ ಹೆಂಗೋ ಮನೆ ಇಲ್ಲ, ಊಟದ ವ್ಯವಸ್ಥೆಯಲ್ಲಿ ಒಂದು ಸ್ವಲ್ಪ ವಿಷ ಹಾಕಿದ್ರೆ ಗೊತ್ತಾಗ್ಲಿಕ್ಕಿಲ್ಲ ಯಾರು ಕೊಟ್ರು ಅಂತ ತಿಂದು ಬಿಡ್ತೀವಿ ಸರ್ ನಾವು ಬೇಕಾದ್ರೆ.
ನೀವು ಇವತ್ತು ಎಲ್ಲಿ ಉಳ್ಕೊಳ್ಳುವ ಯೋಚನೆ?
ಇಲ್ಲ ಸರ್, ಎಲ್ಲೂ ಜಾಗ ಇಲ್ಲ, ಹೀಗೆ ಹೀಗೆ ಮಲಗಬೇಕು ಸರ್. ಹೊಯ್ಗೆ ಉಂಟು, ಇಲ್ಲೆಲ್ಲ ಒಂದು ಚ ಚೀಲ ಗೀಲ ಹಾಕೊಂಡು ಮಲಗಬೇಕು. ಎಲ್ಲ ಹೋಗಿದೆ, ಎಲ್ಲ ಹೋಗಿದೆ. ಊಟದ ವ್ಯವಸ್ಥೆಗೂ ಸಮಯ ಏನು ಇಲ್ಲ ಮಾಡ್ಲಿಕ್ಕೆ. ಈಗ ಬೆಳಗ್ಗೆ ಮಾಡಿ ತಿಂಡಿ ಪಾತ್ರೆ ಎಲ್ಲಿ ಬಿಸಾಡಿದಾರೆ ಅಂತಾನೆ ಗೊತ್ತಿಲ್ಲ.
ಇಲ್ಲಿದೊಂದು ಅಡ್ರೆಸ್ ಹೇಳ್ತೀರಾ?
ಇಲ್ಲಿಂದ ಸರ್ ಸರ್ ಕೌಕ್ರಾಡಿ ಗ್ರಾಮ, ಕಾಪಿನ ಬಾಗಿಲು, ಕಡಬ ತಾಲೂಕು
ಹಾಂ, ತಾಲೂಕು ತಾಲೂಕು ಹಾಂ
ಸರ್. ನನ್ನ ಮೂಲ ಅಡ್ರೆಸ್ಸು ಶಿಬಾಜೆ, ಬೆಳ್ತಂಗಡಿ ತಾಲೂಕು.
ಹ್ಞೂ ಅಪ್ಪ ಅಮ್ಮದ ಅಡ್ರೆಸ್ಸು?
ಬೆಳ್ ಕೌಕ್ರಾಡಿ ಗ್ರಾಮ, ಕಡಬ ತಾಲೂಕು.
ಕೋರ್ಟ್ ನೋಟಿಸನ್ನು ಕಳಿಸಿದ್ದಾರೆ ಒಂದು ಎರಡು ವರ್ಷದಿಂದ, ಅದು ಯಾರಿಗೆ?
ಹಾಂ, ಅದು ನನಗೆ ರೇಣುಕಾ.
ಹಾಂ
ಅದರಲ್ಲಿ ನೋಡಿ ಸರ್ ಎಷ್ಟು ದೊಡ್ಡ ಸಂಚಿಕೆ ಮಾಡಿದ್ದಾರೆ ಅಂತೇಳಿ.
ಹಾಂ
ರೇಣುಕಾ ಹೌದು, ವಿಶ್ವನಾಥ ಹೌದು, ಅಡ್ರೆಸ್ಸು ಕಾಪಿನ ಬಾಗಿಲು, ಕೌಕ್ರಾಡಿ ಗ್ರಾಮ, ಕಡಬ ತಾಲೂಕು ಸರ್.
ಹಾಂ ಹ್ಞೂ
ನನ್ನ ಆಧಾರ್ ಕಾರ್ಡ್ ಕೊಡ್ತೀನಿ, I D card ಕೊಡ್ತೀನಿ, ರೇಷನ್ ಕಾರ್ಡ್ ಕೊಡ್ತೀನಿ, ಅದ್ರಾಗೆಲ್ಲದೆಲ್ಲ ಶಿಬಾಜಿ ಅಡ್ರೆಸ್ ಸರ್.
ಹ್ಞೂ.
ಇದಕ್ಕೆ ನಂಗೆ ನ್ಯಾಯ ಬೇಕು. ಇವತ್ತು ನನಗೆ ಆಗಿದ್ದಾನೆ, ಇಡೀ ನಾಳೆ ನಿಮ್ಮ ಮನೆಗೂ ಬರ್ಬೋದು, ನಿಮ್ಮ ಹೆಣ್ಮಕ್ಳಿಗೂ ಬರ್ಬೋದು. ಇದಕ್ಕೆ ನಾನು ತಹಸೀಲ್ದಾರಿಗೆ ಧಿಕ್ಕಾರ ಹಾಕದೆ ನಾಳೆ ಅವರ ಹೆಣ್ಮಕ್ಳಿಗೆ ಈ ಪರಿಸ್ಥಿತಿ ನನ್ನ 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 ನಿಜವಾಗ್ಲೂ ಹೇಳ್ತೀನಿ ಸರ್. ನೋಡಿ ಸರ್, ಮಣ್ಣು ಮುಟ್ಟಿ ಹೇಳ್ತೀನಿ, ಅವ್ರು ಸರ್ವನಾಶ ಆಗಿ ಹಾಳಾಗಿ ಹೋಗ್ತಾನೆ ಸರ್.
ಹಲೋ,
ನಮ್ಮ ಅಷ್ಟು ಕಣ್ಣೀರು ಹಾಕಿದ್ದಾನೆ ಆ ತಹಸೀಲ್ದಾರ್. ಕಾಲನ್ನು ಹಿಡಿದು ಬೇಡಿಕೊಂಡೆ ಸರ್ ನಾನು, ಬಿಡ್ಲಿಲ್ಲ.
ಹಾಂ ಅಂದ.
ಬಿಡದೆ ನಮ್ಮನ್ನು ಯಾವ ಊರಿಂದ ಬಂದು ಮನೆ ಕಟ್ಟಿದ್ರೆ ನಿಮಗೆ ಆ ಊರಲ್ಲಿ ಜಾಗ ಇಲ್ಲ ಅಂತ ಕೇಳಿದ್ದಾನೆ ಸರ್. ಅವರಿಗೆ ಟ್ರಾನ್ಸ್ಫರ್ ಆದ್ರೆ ಊರ್ ಬಿಟ್ಟು ಊರು ಹೋಗೋದಿಲ್ವಾ ಸರ್? ಹಾ, ಅವ್ರಿಗೊಂದು ನ್ಯಾಯ, ಪ್ರಜೆಗಳಿಗೊಂದು ನ್ಯಾಯ. ನಾವಿದ್ರೆ ಸರ್ ಅವರಿಗೆ ಕಾನೂನು ಮಂಡಳಿ ಆಡಳಿತ, ನಾವಿಲ್ಲ ಅಂದ್ರೆ ಅವ್ರಿಗೆ ಆಡಳಿತ ಇಲ್ಲ, ತಹಸೀಲ್ದಾರ್ ಪಟ್ಟನೂ ಇಲ್ಲ. ಪ್ರಜೆಯಿಂದ ಪ್ರಜಾಪ್ರಭುತ್ವ ಆಗೋದು ಬಿಟ್ರೆ ಪ್ರಜೆ ಇಲ್ದಿದ್ರೆ ಪ್ರ ಪ್ರಜಾಪ್ರಭುತ್ವ ಆಗ್ಲಿಕ್ಕೆ ಇಲ್ಲ ಸರ್.
ಇವಾಗ ರಸ್ತೆ ಬದಿಯಲ್ಲಿ ಟೆಂಟ್ ಹಾಕಿ ಪ್ರತಿಭಟನೆ ಮಾಡ್ತಾ ಇದ್ದೀರಲ್ಲ?
ಹೋರಾಟ ಮಾಡ್ತೀವಿ ಸರ್, ನಮಗೆ ನ್ಯಾಯ ಸಿಗೋವರೆಗೂ ಆ ಜಾಗದಿಂದ ನಾವು ಹೇಳಲಿಕ್ಕಿಲ್ಲ.
ಸರಿ, ಓಕೆ.
ಧನ್ಯವಾದ ಸರ್.
ಇದು ಕಡಬ ತಹಸೀಲ್ದಾರ್ರವರು ರಾಧಮ್ಮ ಅವರ ಮನೆಯನ್ನು ಒಡೆದಾಕಿರೋದು.